ಫನ್ನಿ ಕ್ವಶನ್ಸ್ ಆಯ್ತಾ? ರಿಡಲ್ಸ್ ತರ ಫನ್ನಿ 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 ಆನ್ಸರ್ ಇರುತ್ತೆ ಇದಕ್ಕೆ. ಸೊ ಫಸ್ಟ್ ಕ್ವಶನ್, ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಏನಾಗುತ್ತೆ?
ಖಾಲಿ ಆಗ್ತದೆ.
ಕರೆಕ್ಟ್, ಐಸ್ ಕ್ರೀಮ್ ಖಾಲಿ ಆಗ್ತದೆ.
ಐಸ್ ಕ್ರೀಮ್ ಖಾಲಿ ಆಗ್ತದೆ. ಜನ.
ಆ ಸೆಕ್ ಸೆಕೆಂಡ್ ಕ್ವಶನ್, ತುಟಿಗಳು ಪರಸ್ಪರ ತಾಗಿದರೆ ಏನಾಗುತ್ತದೆ?
ಇಂಗ್ಲೀಷ್.
Correct correct.
ಆ ಬಂತ.
ಬಾಯಿ ಬಂದಾಗ್ತದೆ.
ಕೋಪ.
ಆಕುಳೆ ಬರತ್ನ ಕ್ವಶನ್ ಗೊತ್ತಿದೆ ಬಂಡ. ನಾನು ತಲೆ ಕೆಳಗಾಗಿ ನಿಂತರೆ ದೊಡ್ಡದಾಗುತ್ತೇನೆ. ನಾನು ತಲೆ ಕೆಳಗಾಗಿ ನಿಂತರೆ ದೊಡ್ಡದಾಗುತ್ತೇನೆ.
ತಲೆ.
ಅಲ್ಲ. ನಾನು ತಲೆ ಕೆಳಗಾಗಿ ನಿಂತರೆ ದೊಡ್ಡದಾಗುತ್ತೇನೆ.
ಯಾವ ಯಾವ?
ಆ? ಅಲ್ಲ.
ಪಾದ.
ಆ ಯಾರದು? ಆ number six is number six correct answer. Number six ಅನ್ನು ಉಲ್ಟಾ ಮಾಡಿದ್ರೆ ಒಂಬತ್ತಾಗ್ತದೆ, ಅದು ದೊಡ್ಡದಲ್ಲ.
ಸಿಕ್ಸ್ ತಲೆ ಕೆಳಗೆ ಹಾಕಿ.
ನೆಕ್ಸ್ಟ್ ಕ್ವಶನ್, ತಲೆಗೆ ಮಹತ್ವ ಕೊಡುವ office. Right answer.
Head office, head office.
Head office, correct answer. Next question, ನಾನು ಟೇಬಲ್, ನನ್ನ ಮೇಲೆ ವಸ್ತುಗಳನ್ನು ಇಡಲು ಆಗಲ್ಲ.
Time table, time table.
Time table, correct answer. ತಿನ್ನಲು ಆಗದಿರುವ ಜಾಮ್ ಯಾವುದು? Traffic jam, correct answer. Switch ಹಾಕಿದ ಕೂಡಲೇ ಫ್ಯಾನ್ ಯಾಕೆ ತಿರುಗುತ್ತದೆ?
ಕೋಲಲ್ಲಿ ಕೋಲಲ್ಲಿ ಬಡಿತಾರೆ.
ಹೇಳಿ, ಆನ್ಸರ್ ಹೇಳಿ.
ಕೋಲಲ್ಲಿ ಬಡಿತಾರೆ, ಅದಕ್ಕೋಸ್ಕರ.
Correct answer. ಕೋಲಲ್ಲಿ ಬಡಿತಾರೆ ಇಲ್ಲದಿದ್ರೆ ಆ, ಅದಕ್ಕೆ. ನಿದ್ರೆಯಲ್ಲಿ ಮಂಚದಿಂದ ಕೆಳಗೆ ಬಿದ್ದರೆ ಏನಾಗುತ್ತದೆ? ಎಚ್ಚರ ಆಗುತ್ತದೆ, ಕರೆಕ್ಟ್ ಆನ್ಸರ್.
ಪ್ಲಾಸ್ಟಿಕ್ ಅಂಗಡಿಯಲ್ಲಿ.
Correct answer.
ಅಮ್ಮ ಆನ್ಸರ್ ಪಣೋತ್ರಿ.
ಮೋಸ, ಅನ್ಯಾಯ, ನಾವು ಇದರ ಬಗ್ಗೆ ಧ್ವನಿ ಎತ್ತುತ್ತೇವೆ.
ನೆಕ್ಸ್ಟ್ ಕ್ವಶನ್. ತಂದೆಗೆ ತಂದೆ ಬಂದರು ಎಂದು ಹೆಸರಿರುವ ಫ್ರೂಟ್ ಯಾವುದು? ಅತ್ ರಾಂಗ್.
ಪಪ್ಪಾಯ, ಪಪ್ಪಾಯ.
ನೆಕ್ಸ್ಟ್ ಕ್ವಶನ್, ಜನರಿಗೆ ವಾಸಿಸಲು ಸಾಧ್ಯವಿಲ್ಲದ ಸಿಟಿ?
ಎಲೆಕ್ಟ್ರಿಸಿಟಿ.
Answer electricity.
ನಿಮ್ಮ ಮುಖ ಕಾಣುದಿಲ್ಲ.
ಸಮುದ್ರದ ನಡುವಿನಲ್ಲಿ ಏನಿದೆ? Wrong answer, wrong answer.
ಸುಳಿ.
ಮೀನು, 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 ಮೀನು.
ಸುಳಿ.
ಆನ್ಸರ್ ಮೂ ಸಮುದ್ರ ಮೂ. ಬಡತನ
ಸಿದ್ದರಾಮಯ್ಯ.
ಬಡತನವನ್ನು ನಿವಾರಿಸಲು ಬಂದ guest?
Siddaramaiah.
Wrong answer, wrong answer. ಅಲ್ಲ.
ಆ, ಇದು rice.
Answer paying guest.
Question.
ಅಲ್ಲ.
ಕ್ವಶನ್ ರಿಪೀಟ್ ಮಾಡಿ.
ಡಾಕ್ಟರ್ ಹೇಳಿದರೆ ಸಂತೋಷ, ಆದರೆ ಅದನ್ನೇ ಅಂಗಡಿ ಮಾಲೀಕ ಹೇಳಿದರೆ ಬೇಸರ. ಅಲ್ಲ.
Bill, bill.
ಏನೋ ಪಂಡೇರ್ ಆನ್ಸರ್ ಅತ್.
ಎಕ್ಸ್ಪೈರ್.
ಶುಗರ್ ಇಲ್ಲ. ಡಾಕ್ಟರ್ ಶುಗರ್ ಇಲ್ಲ ಹೇಳಿದ್ರೆ ಸಂತೋಷ. ನೆಕ್ಸ್ಟ್, ತೆಗೆಯುತ್ತಿದ್ದಂತೆ ಹೆಚ್ಚಾಗುತ್ತಾ ಹೋಗುವುದು ಏನು?
ಕೂದಲು.
ಅಲ್ಲ.
ಇದು ಪಿರ ಪನ್ನ ಪಿರ ಪಿರ ರಿಪೀಟ್ ರಿಪೀಟ್.
ಏ ಕುಡಿನ ಕ್ವಶನ್ ಕೇಳೋಣ.
ತೆಗೆಯುತ್ತಿದ್ದಂತೆಯೇ ಹೆಚ್ಚಾಗುತ್ತಾ ಹೋಗುವುದು ಏನು?
ಬ್ಲಡ್ಡಾ?
ಉಗುರು.
ಅಲ್ಲ.
ಬ್ಲಡ್.
ಅಲ್ಲ.
ರಕ್ತ, ರಕ್ತ.
ಅಲ್ಲ, ಅಲ್ಲ, ಅಲ್ಲ.
ಅಂಗಿ ಅಮ್ಮನ ಸೀರೆಗೆ ತುಂಬೇರು.
ಅಲ್ಲ.
Wait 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 ಪನಂತ್ರಿ ಪನಂತ್ರಿ ವೇಟ್.
ಅಲ್ಲ.
Question, question.
ತೆಗೆಯುತ್ತಿದ್ದಂತೆ ಹೆಚ್ಚಾಗುತ್ತಾ ಹೋಗುವುದು ಏನು? ಅತ್ತು.
ಫೈಯರಾ?
ಹತ್ತು.
Fire fire.
ಹತ್ತು.
ನಂಗೆ ಗೊತ್ತಾ? ನೀರು.
ಆಯ್ತು, ರಾಂಗ್.
Any answers?
ಆ, ಬರ್ತಾ ಇದೆ.
ಬರ್ತಾ ಬರ್ತಾ ಇದೆ, ಎಲ್ಲಿ
Food food.
ಹೊಟ್ಟೆಯಲ್ಲಿ ಉಂಟು.
ಬರ್ತಾ ಇದೆ?
Food food.
ಬಾಯಲ್ಲಿ ಇಲ್ಲ.
ಏ ಫುಡ್ ಫುಡ್ ಫುಡ್.
ಅದು ಅದು
ಫುಡ್.
ಆನ್ಸರ್ ಪಣ್ಪೆ, ಹೊಂಡ.
ಹೊಂಡ.
ಹೊಂಡ ಮನೆ ಅದು.
ಅದೇ ಮೋದಿಜಿ ಬಂದ ನಂತರ.
ಅದೃಷ್ಟ ಈಗ ಎಂದು ಹೇಳುವ ದೇಶ? ಆನ್ಸರ್ ಲಕ್ನೋ.
ಈ- ಈಗ ನಮ್ಮ ಭಾರತ. ಈಗ ಭಾರತ, ಮೋದಿಜಿ ಬಂದ ನಂತರ ಭಾರತ.
ಯಾವ ಪ್ರಶ್ನೆಯ ಉತ್ತರ ಪ್ರತಿ ಬಾರಿ ಬದಲಾಗುತ್ತದೆ? ಬರುವಾಗ ಕೆಂಪಾಗಿರುತ್ತದೆ, ಹೋಗುವಾಗ ಕಪ್ಪಾಗುತ್ತದೆ.
ಸೂರ್ಯನ ಬೆಳಕು.
ಅಲ್ಲ.
ಆ ಫೈರ್ ಫೈರ್ ಫೈರ್.
ವಾಪುಡತ್ತ ಫೈರ್.
ಅಲ್ಲ, ಅಲ್ಲ.
ಫೈರ್.
ಅಲ್ಲ. ಬರುವಾಗ ಕೆಂಪಾಗಿರುತ್ತದೆ, ಹೋಗುವಾಗ ಕಪ್ಪಾಗುತ್ತದೆ. ಅಲ್ಲ.
ಆಶ್.
ಅಲ್ಲ. Any answer?
Pimple ಆಗ್ತದ?
ಪಿಂಪಲ್ ಹತ್ತನಿ.
ಪಿಂಪಲ್.
ಪಿಂಪಲ್ ಹತ್ತು.
ಬ್ಲಾಸ್ಟ್.
ಆ, ಹತ್ತು ಹತ್ತು ಚಿಕ್ಕ. ಹತ್ತು ಹತ್ತು. ಕನ್ನಡ ಆನ್ಸರ್ ಮಣ್ಣಿನ ಮಡಕೆ. ಬರುವಾಗ ಕೆಂಪು.
ಆಮೇಲೆ ತೂಟು ಗೊತ್ತಾಯ್ತು.
ಆಮೇಲೆ ಪತ್ತೊತ್ತು ಯೂಸ್ ಅಂತಾನ ಕಪ್ಪ.
ಅಣ್ಣಿತ ಗ್ಯಾಸ್ ಚಾಪುರಿ.
ಏ ಆಪು ಗ್ಯಾಸ್ ಇಲ್ಲ.
ಗ್ಯಾಸ್ ಆಪುರಿ. ಮಣ್ಣಿನ ಮಡಕೆ ಎಲ್ಲಿ ಕಪ್ಪಾಗ್ತದೆ? ಸ್ಟೀಲ್.
ಸಿಪ್ಪೆ ತೆಗೆದರೆ ಹೆಸರು ಬದಲಾಗುವ ವಸ್ತು. ಹತ್ತು. ಹಾ?
ಬೊಂಡ ಬೋಂಡ ಕಾಳು.
ಹತ್ತು.
ಅದು.
ಕೊಕೊನಟ್. ಆಯ್ತು, ಆಯ್ತು, ತೆಂಗೆ ತೆಂಗೆ ಇತ್ತಿಲ್ಲ.
ಆಯ್ತು, ಜಾಗ ಕ್ಲೂಕೊಳ್ಳೋಣ.
ಇದು ತಿನ್ನುವ ವಸ್ತು.
ತಿನ್ನುವ ವಸ್ತು.
I mean, ನೀವು ಡೈಲಿ ತಿಂತೀರಾ?
ಹಾ, ಡೈಲಿ ಪೂರ ಯೂಸ್ ಅಂಪೇರ್ ಡೈಲಿ. ಕರೆಕ್ಟ್ ಆನ್ಸರ್ ಭತ್ತ.
ಭತ್ತ.
ಭತ್ತ ನೇರ ಹೋಗುತ್ತದೆ.
ಎಕ್ಸ್ಪ್ಲೇನ್.
ಹತ್ತು. ವೃತ್ತಾಕಾರದಲ್ಲಿ ಮೆಟ್ಟಿದಾಗ ನೇರ ಹೋಗುತ್ತದೆ.
ರೌಂಡ್ ಶೇಪ್. ರೌಂಡ್ ಶೇಪ್ ತೊಲ್ತುನಾಗ.
Answer cycle.
Cycle.
Use ಮಾಡ್ತೇವೆ, ಬೇಡವಾದಾಗ ಅಸಹ್ಯ ಪಡ್ತೇವೆ. ಅದು ಕಣ್ಣಿನ ಅಸಹ್ಯ ಪಡ್ತೇವೆ.
Toilet toilet answer.
ಕೈ ಜಂಪ್ಸ್.
ಊಟ ಬಡಿಸ್ಲಿಕ್ಕೆ ಜನ ಇದ್ದಾರೆ, ಆದ್ರೆ ಕೈ ತೊಳಿಲಿಕ್ಕೆ ಜನ ಇಲ್ಲ.
ಓ.
ನಡುವೆ ಕೂತವರು ಯಾರು?
B B B.
ಹಾ.